ಆ ಶಕ್ತಿನೇ ಬಸು ಹಿರೇಮಠ. ನಮ್ಮ ಮೂರು ಮಂದಿಗೆ ಏನೋ ಒಂದು ಶಕ್ತಿ ಅದ, ಅದು ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಚಪ್ಪಾಳೆ. ಈ ಒಂದು ಶಕ್ತಿ ಇರುತ್ತನ ನಮಗೆ ಯಾವತ್ತೂ ಸೋಲಿಲ್ಲ, ಯಾವತ್ತೂ ಜಯನೇ ಇರ್ತದ ಅಂತ ಹೇಳ್ತಾ ಬರ್ಲಿ ನಮ್ಮ ಮಾಶಾಳ ಗ್ರಾಮದ ಆಶೀರ್ವಾದದ ಚಪ್ಪಾಳೆ.
ಧನ್ಯವಾದಗಳು. ಇನ್ನು ಮುಂದಂತರೂ ಗೊತ್ತೈತಲ್ರಿ ನಿಮ್ಗೆ ಹೆಂಗ್ ನಡೀತೈತಿ ಕಾರ್ಯಕ್ರಮ ಅನ್ನೋದು. ಇನ್ನು ಇನ್ನು ಹೊಟ್ಟೆ ಹೊಟ್ಟೆ ವಿಚಾರ ಮಾಡ್ಲಿಕ್ಕೆ ಹೋಗ್ಬಿಟ್ರಿ, ಪೈ ಕೈ ಕಾಲು ಬಿಚ್ಚಿ ಕೂತು ಬಿಟ್ರಿ ನೋಡಿ.
ಹಾಗೆ ಯಾಕಂದ್ರೆ ಬಸವಣ್ಣಜಿ ಒಂದು ಮಾತು ಅಭಿನಂದನೆ ಹೇಳಲೇಬೇಕು ನಾನು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮೂವರು ಹೆಂಗಿದೀವಿ ಅಂದ್ರೆ, ಒಂದು ವಾಹನ ಚಲಿಸ್ಬೇಕಂದ್ರೆ ಅಟ್ಲೀಸ್ಟ್ ಎರಡು ಗಾಲಿ ಬೇಕಾಗ್ತಾವ್ರಿ.
ಹೌದಲ್ರಿ?
ಈಗ ಒಂದು ಟೂ ವೀಲರ್ ನಡಿಬೇಕಂದ್ರೆ ಎರಡು ಗಾಲಿ ಬೇಕು, ಆ ಗುರಿ ಮುಟ್ಟಬೇಕು. ಆದ್ರೆ ನಾವು ಹೆಂಗದೀವಿ ಅಂದ್ರೆ, ಇದು ಮುಂದಿನ ಚಕ್ರ, ನಾವಿಬ್ರು ಹಿಂದಿನ ಚಕ್ರ, ಒಂದು ಆಟೋ ರಿಕ್ಷಾ ಇದ್ದಂಗೆ ಅದೀವಿ.
ಸರ್, ನಾ ನಾ ಬೇರೆ ತಿಳ್ಕೊಂಡೇನ್ರಿ ಅದು.
ಹೇಳ್ರಿ.
ಈಗ ಬೈಕ್ ನಡೆಸ್ಬೇಕಾದ್ರೆ ಎರಡು ಚಕ್ರ ಬೇಕಾದ್ರಿ. ಒಂದು ನೀವು ಒಂದನೇ ಚಕ್ರ, ಎರಡನೇ ಚಕ್ರ, ಮತ್ತು ನಾ ಏನ್ರಿ?
ಈಗ ನಾವು ಮೂರು ಮಂದಿ ಕೊಡದಾಗ ಬೈಕ್ ಆಗಲ್ರಿ.
ಹಾ ರೀ.
ಟಮ್ ಟಮ್ ಮುಂದಿನ ಗಾಲಿ ನೀವು.
ಅಲ್ಲ, ನಾನು ಟಮಟಮ್ ಮಾಡಿದ್ರೆ
ಹಲೋ ಟಮ್ ಟಮ್ ರೀ. ಹಲೋ ಟಮ್ ಟಮ್ ಅಂದ್ರೆ ಸುಮ್ಮಲ್ರಿ ಅದು.
ಇಲ್ಲ, ದ್ವಿಚಕ್ರ ವಾಹನಕ್ಕ ನಾನೊಬ್ರು ಇವರೊಬ್ರು ಗಾಲಿ ಆದ್ರೆ ಇವರು ಇಂಜಿನ್ ಆಗ್ತಾರ. ಇಂಜಿನ್ ಆಗ್ಲಾರ್ದೆ ಚರ್ಸಕ್ ಆಗಂಗಿಲ್ಲ. ಹಿಂಗಿರ್ತೈತಿ, ಹಂಗ ಹೇಳ್ಯಾರ ಅವರು. ಅಂದ್ರೆ ನಾವೇ ಹೇಳ್ಬೇಕಲ್ರಿ, ನಾವು ನಮ್ಮ ನಾವು ಸರಿಪಡಿಸ್ಕೋಬೇಕಲ್ಲ, ಮತ್ತೆ ಮತ್ತೆ ಯಾರು ಸರಿಪಡಿಸ್ಬೇಕಾಗ್ತೈತಿ.
ಧನ್ಯವಾದಗಳು.
Thank you, thank you so much.
ಹಾಗೆ ಈಗ ಉತ್ತರ ಕರ್ನಾಟಕದ ಹೆಸರಾಂತ ಜನಪದ ಗಾಯಕ ಆಗಿರುವಂತ, ಓಕೆ, ಈಗ ಒಬ್ಬ ಜನಪದ ಗಾಯಕರನ್ನ ಬರಮಾಡಿಕೊಳ್ಳೋಣ. ತದನಂತರ
ನಮ್ಮೂರಿಗೆ ಬಾರ ಮೊನಲಿಸ, ರತ್ನ ಪಕ್ಷಿಯಂಗ ಮೊನಲಿಸ, ಚಿನ್ನದ ಗೊಂಬಿಯಂಗ ಮೊನಲಿಸ, ಇಂದ್ರನ ಮಗಳೇನ ಮೊನಲಿಸ, ಚಂದ್ರನ ತಂಗಿಯನ ಮೊನಲಿಸ.
ಪೂಜಾರಿ ಕಾಶಿನಾಥ ಪೂಜಾರಿ ಅವರು ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕ ಕಾಶಿನಾಥ ಪೂಜಾರಿ ಅವರು ಕೂಡ ವೇದಿಕೆಗೆ
ವೇದಿಕೆ ಮೇಲೆ ಬರಬೇಕು. ಪ್ರಯಾಗರಾಜದಲ್ಲಿ ಮೋಹಕ ಕಣ್ಣಿನ ಬೆಡಗಿ, ಅವಳನ್ನೇ ಕಾಲ್ಪನಿಕವಾಗಿ ಇಟ್ಟುಕೊಂಡು ಒಂದು ಸ್ವರಚಿತ ಒಂದು ಸಾಹಿತ್ಯವನ್ನು ಬರೆದು ಸಾಕಷ್ಟು ಮಿಲಿಯನ್ ಗಟ್ಟಲೆ ವ್ಯೂ ಕಂಡಂತಹ
ನೆದರಿಗೆ ಬಿದ್ದಾಕಿ ಹರಿಯದ ಹುಡುಗುರ
ಸಾಕಷ್ಟು ಮಿಲಿಯನ್ ಗಟ್ಟಲೆ ವ್ಯೂ ಕಂಡಂತಹ ಒಂದು ಜನಪದ ಗೀತೆ. ಯಾಕಂದ್ರೆ ಬಹಳ ಬೇಗ ಒಂದು ಜನಗ ಮನ ಮುಟ್ಟುವ ಹಾಗೆ ಒಂದು ಅದ್ಭುತ ಸಾಹಿತ್ಯನ ರಚನೆ ಮಾಡುವಂತ ಕಾಶಿನಾಥ್ ಪೂಜಾರಿ ಅವರಿಗೆ ಧನ್ಯವಾದ ಸಲ್ಲಿಸುತ್ತಾ, ಹಾಗೆ ನೀವು ಹಲವಾರು ಯೂಟ್ಯೂಬ್ ಹಾಗೆ ಇನ್ಸ್ಟಾದಲ್ಲಿ ನೋಡಿರ್ತೀರಿ, ನಮ್ಮ ಪಲ್ಲವಿ ಮೇಡಮ್ ಅವರು ಬಹಳ ಅದ್ಭುತ ನಟನೆ ಇರ್ತದೆ. ಯಾಕಂದ್ರೆ ಹಲವಾರು ಯೂಟ್ಯೂಬರ್ ಸಾಕಷ್ಟು ಜನ ಈಗ ನಮ್ಮ ಯಾರಂದ್ರೆ ಶಿವಪುತ್ರ ಬಾಗೇವಾಡಿ ಆಗಿರ್ಬೋದು, ಹಾಗೆ ಸಾಕಷ್ಟು ಯೂಟ್ಯೂಬರ್ಗಳ ಜೊತೆ ಹಾಗೆ ಸಾಕಷ್ಟು ಇನ್ಸ್ಟಾದಲ್ಲಿ ಹಾಗೆ ಯೂಟ್ಯೂಬಲ್ಲಿ ಕಾಮಿಡಿ ಮೂಲಕ ನಿಮ್ಮನ್ನು ರಂಜಿಸ್ತಿರುವ ಹಲವಾರು ಯೂಟ್ಯೂಬರ್ಗಳ ಜೊತೆ ಒಂದು ಸ್ಕ್ರೀನನ್ನು ಶೇರ್ ಮಾಡಿಕೊಂಡಿರುವಂತಹ ನಮ್ಮ ಪಲ್ಲವಿ ಮೇಡಮ್ ಅವರಿಗೆ ಮತ್ತೊಮ್ಮೆ ಬರಲಿ ಒಂದು ಜೋರಾದ ಚಪ್ಪಾಳೆ. ಯಾಕಂದ್ರೆ ಒಂದು ಅಭಿಮಾನಕ್ಕೆ ಹೋಗೊಟ್ಟು ತಮ್ಮೆಲ್ಲ ಕೆಲಸಗಳನ್ನ ಬದಿಗೊತ್ತಿ ನಿಮ್ಮೆಲ್ಲರ ಒಂದು ಮಾಶಾಳ ಜನರ ಒಂದು ಪ್ರೀತಿ ವಿಶ್ವಾಸಕ್ಕೆ ಅವರು ಬಂದಿರೋದಕ್ಕೋಸ್ಕರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ,
ಮತ್ತೆ ಇನ್ನೋರ್ವ ನಮ್ಮ ಕೇಂದ್ರ ಬಿಂದು, ಕಾರ್ಯಕ್ರಮದ ಕೇಂದ್ರ ಬಿಂದು ಗೋಡಂಬಿ ಕಾಕಾ. ಗೋಡಂಬಿ ಕಾಕಾ ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಬರಲಿದ್ದಾನೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ ನಮ್ಮ ಗೋಡಂಬಿ ಕಾಕಾ ಅವರಿಗೆ. ಮೂವತ್ತೆರಡು ಹಲ್ಲಿದ್ದವು ನನಗೆ ಇನ್ನ ಒಂದು ಹುಡುಗಿ ಬಿದ್ದಿಲ್ರಿ. ಮೂವತ್ತೆರಡು ಹಲ್ಲಿದ್ದವು ನನಗೆ ಒಂದು ಹುಡುಗಿ ಬಿದ್ದಿಲ್ಲ. ಇವ ಒಂದೇ ಹಲ್ಲಿ ಇಟ್ಕೊಂಡಿಕೆ ಮೂವತ್ತೆರಡು ಹುಡುಗಿಯರನ್ನ ಪಟಾಯಿಸ್ಯಾನ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ಹ್ಮ್
ಯಾಕಂದ್ರೆ ಆ ಒಂದು ಕಲಾ, ಆ ಒಂದು ಗತ್ತು, ಆ ಒಂದು ಗಡಸುತನ ಅವ್ರ ಹಲ್ಲಿನಾಗೈತಿ. ಅವ್ರ ಹಲ್ಲು ಸ್ಟ್ರಾಂಗ್ ಇರೋದಕ್ಕೆ ಮೂವತ್ತೆರಡು ಹುಡುಗಿರಿಗೆ ಪಟಾಸ್ಯಾರ ಅವರು. ಆದ್ರೆ ಸಾಕಷ್ಟು ಜನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ರಕ್ಕಿಂತ ನಾನು ಜರ ಹ್ಯಾಂಡ್ಸಮ್ ಇದೀನ್ರಿ. ಇಲ್ಲಿ ಸಾಕಷ್ಟು ಜನ ನನಗಿಂತ ಹ್ಯಾಂಡ್ಸಮ್ ಅಂತ ಹುಡುಗರಿದಾರ. ಆದ್ರ ಬಾಯಾಗ ಮೂವತ್ತೆರಡು ಹಲ್ಲದವ, ಒಂದು ಲವರ್ ಇಲ್ಲ ಕಾಕ.
ನೀ
ನಿನ್ನ ಬಾಯಾಗ ಒಂದೇ ಹಲ್ಲದ ಮೂವತ್ತೆರಡು ಲವರ್ಗಳು ಮಾಡಿ ಅಂದ್ರೆ ಬಹಳ ಒಂದು ಬರ್ಲಿ ಜೋರಾದ ಚಪ್ಪಾಳೆ.
ಇದು ನೀ ಹೆಂಡಸಮದಿ ಕಾಕನಕನ ಕನ್ನಡ ನೋಡ್ಕೊಂಡಿಲ್ಲ ಮಾರಿ,
ನೋಡ್ಕೊಂಡೇ ಬಂದಿನೋಪ.
ಕರೆಕ್ಟಾಗಿ ನೋಡ್ಕೊ ಇನ್ನೊಂದ್ ಸಲುವಾಗಿ. ಏನ್ ಕಾಕನಕಿನ ಹೆಂಡಸಮದಿಯ?
ಅದಕ್ಕೆ ಹೇಳ್ತೀನಲ್ಲ, ಆ ಒಂದು ಆ ಒಂದು ಗತ್ತು ದೌಲತ್ತು
ಕನ್ನಡಾಗ ನೀ ನೋಡ್ಕೊಂಡು ಕಾಕನಕಿನ ಹೆಂಡಸಮದಿ ಅಲ್ಲಕತ್ತಿ ಅಂದ್ರೆ ಕಣ್ಣು ಆಪರೇಷನ್ಕ್ ಬಂದವ್ರಿ ಇವನು.
ಖರೆ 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 ಹಂಗೆ ಅನಿಸ್ತದ ನನಗೆ. ಯಾಕಂದ್ರೆ ನಮ್ಮ ಕಣ್ಣು ಗಿಣ್ಣು ಏನು ಯೂಸೇ ಇಲ್ಲ. ಯಾಕಂದ್ರೆ ಒಂದು ಹಲ್ಲಿದ್ರೆ ಸಾಕು ಅನಿಸ್ತಾಗತ್ತದ. ಈಗ ವಾಪಸ್ ಮೂವತ್ತೊಂದು ಹಲ್ಲು ಕೆಡ್ಕೋಬೇಕಂತ ಅನಿಸ್ಲಿಕತ್ತದ ನನಗೆ.
ಮೂವತ್ತೆರಡು ಕೆಡ್ಕೊಂಡ್ರೆ ಕಾಕನಂಗ ಆಗ್ಬೇಕಲ್ಲ.
ನಮಸ್ಕಾರ ರೀ ಎಲ್ಲ ನನ್ನ ಮಾಶಾಳ ಗ್ರಾಮದ ಅಭಿಮಾನಿ ಬಂಧುಗಳಿಗೆ ಈ ಗೋಡಂಬಿ ಕಾಕ ಮಾಡುವ ಅನೇಕ ನಮಸ್ಕಾರಗಳು. ನಾ ವಿಶೇಷ ನಮ್ಮ ಕಲಾವಿದರ ಕೂಡ ಬಂದ ಗಾಡಿಯಾಗ ಇಳಿದೆ. ಬಂದ ತಕ್ಷಣ ನನಗೊಂದು ಬಹಳ ವಿಶೇಷವಾಗಿ ಕಾಣ್ತು. ಅದು ಏನು ಕಾಣ್ತಪ್ಪ ಅಂತಂದ್ರೆ, ನೀವೆಲ್ಲರೂ ಎಷ್ಟು ಭಕ್ತಿ ಇಟ್ಟಿರಿ ಅದೇ ನಿಮ್ಮನ್ನು ಇವತ್ತು ಕಾಪಾಡಕತ್ತದ. ಆ ಶಕ್ತಿ ಯಾವುದು? ತಾಯಿ ಚೌಡೇಶ್ವರಿ. ತಾಯಿ ಚೌಡೇಶ್ವರಿ ನೀವು ಎಲ್ಲಿವರೆಗೆ ಮರೆಯಂಗಿಲ್ಲ ಅಲ್ಲಿವರೆಗೆ ಆ ತಾಯಿಯ ಅನುಗ್ರಹ ಈ ಭಕ್ತರ ಮೇಲೆ ಇರ್ತೈತಿ. ಅದಕ್ಕೆ ಕಾಕ ಬಾಯಿಲಿ ಅಂದರು. ಏನಪ್ಪ ನಿಮ್ಮ ಊರು ವಿಶೇಷ ಅಂತ ಕೇಳಿದೆ ನಾನು. ಅವಾಗ ಒಬ್ಬರು ಮಹಾನುಭಾವರು ವಯಸ್ಸಾದ ಮುತ್ಯ ಬಂದ, ಅಪ್ಪ ನಮ್ಮ ಊರಾಗ ವಿಶೇಷ ಏನಪ್ಪ ಅಂತಂದ್ರೆ ಯಾರು ಒಂದು ರೂಪಾಯಿ ಕೇಳಾರೆ ಪಟ್ಟಿ ಕೂಡ್ತೈತಿ.
ಅದೊಂದು ಇನ್ನೊಂದು ಅಮಾಸಿ ಹೇಳಿದರು. ಆ ತಾಯಿಗೆ ಒಂಬತ್ತು ಮುಖಗಳಂತ ಹೇಳಿದರು. ಬಂದುನಿಗೆ ಒಂದು ಮುಖ ತಾಯಿ ತೋರಿಸ್ತಾಳಂತ ಹೇಳಿದರು. ನೋಡಿ ಜನ ಬಂಧುಗಳೇ, ನೀವು ಎಲ್ಲಿವರೆಗೆ ದೇವರನ್ನ ನಂಬುತ್ತೀರಿ ಅಲ್ಲಿವರೆಗೆ ಆ ತಾಯಿ ನಿಮ್ಮನ್ನ ಕಾಯ್ತಾಳ. ಯಾಕಪ್ಪ ಅಂದ್ರೆ ಇಷ್ಟೊಂದು ದೊಡ್ಡ ಊರಾಗ ಆ ತಾಯಿ ಮ್ಯಾಗ ಭಕ್ತಿ ಇಟ್ಟಿರಲ್ಲ, ಇದೇ ಒಂದು ದೊಡ್ಡ ವಿಶೇಷ. ಇದಕ್ಕಿಂತ ಹೆಚ್ಚಿಂದು ಏನೂ ಬೇಡ. ಶಿವನು ಕೊಟ್ಟ ಕಾಲದಲ್ಲಿ ಏನು ಹೇಳ್ಯಾರ? ಶಿವನು ಕೊಟ್ಟ ಕಾಲದಲ್ಲಿ ದಾನ ಮಾಡದಿದ್ದವನ ಐಶ್ವರ್ಯವು ಗಾಳಿಯಲ್ಲಿಟ್ಟ ದೀಪದಂತೆ ನಷ್ಟವಾಗಿ ಹೋಗುವುದು. ಅದರಂತೆ ಮುಂದೆ ನೀವಾಗಬೇಡಿರೆಂದು ನಿಮಗೆ ಸೂಚಿಸಲು ಬಂದಿರ್ತಾಳೆ ಆ ತಾಯಿ ಚೌಡೇಶ್ವರಿ. ನೋಡು, ಇಂಥ ಮಹಾನುಭಾವ ಕಲಾವಿದರನ್ನು ಕರೆಸಿ ವೇದಿಕೆ ಮ್ಯಾಗ ಕುಂದ್ರಿಸಿ ಏನ ಅಪರೂಪದಿಂದ ವೇದಿಕೆ ಮ್ಯಾಗ ಹತ್ತಿಸಿರಲ್ಲ, ಆ ತಾಯಿ ನಿಮಗೆ ನಿತ್ಯ ಕಾಯ್ತಾಳ. ಯಾಕಪ್ಪ ಅಂದ್ರೆ ಆ ತಾಯಿ ಮಹಿಮಾ ಗೊತ್ತಿದ್ದವರಿಗೆ ಗೊತ್ತ. ಒಬ್ಬೊಬ್ಬರು ದೇವ್ರಂದ್ರ ಬಹಳ ಚುಚ್ಚು ಭಾವನೆಯಿಂದ ನೋಡ್ತಾರ. ನಿಮ್ಮ ಊರೊಳಗೆ ಹಂಗಲ್ಲ. ನಾನು ಪರೀಕ್ಷೆ ಮಾಡ್ಬೇಕಂತ ನನ್ನ ಕಣ್ಣಿಗೆ ಕಾಣಿಸ್ತು ಅಂದ ನೂರಿಂದ ದೋಷ ಮಂದಿನ ಕೇಳಿದೆ, ಎಲ್ಲರೂ ಆ ತಾಯಿ ಹೆಸರು ಹೇಳಿದರು. ಆ ತಾಯಿ ಹೆಸರು ಹೇಳ್ಬೇಕಾದ್ರೆ ನೀವು ಮಕ್ಕಳು ಹೆಂಗದಿರಿ ಆ ತಾಯಿಗೆ? ಅದಕ್ಕೆ ಆ ತಾಯಿ ಹೆಸರು ಬರಬೇಕಾಗ್ತದ. ಈ ಊರೊಳಗೆ, ಇಂಥ ದೊಡ್ಡ ಊರೊಳಗೆ ಆ ತಾಯಿ ಚೌಡೇಶ್ವರಿ ಪ್ರತಿನಿತ್ಯ ನಿಮ್ಮನ್ನು ಕಾಪಾಡ್ತಾಳ. ಅದಕ್ಕೆ ಹೆಂಗೆ ಕಾಪಾಡ್ತಾಳಪ್ಪ ಅನ್ನೋದ್ರ ಬಗ್ಗೆ ಒಂದು ನಮ್ಮ ಪೆಟ್ಟಿಗಿದ್ರೆ ಭಾಳ ಚಂದಕ್ಕಿತ್ತು. ಪೆಟ್ಟಿಗಿಲ್ಲ, ನಮಗೆ ಈ ಟ್ರ್ಯಾಕ್ನಾಗ ಹೆಚ್ಚಿಗೆ ಹಾಡುವಂಥ ಆಸಕ್ತಿ ಆ ದೇವರು ನಮಗೆ ಕೊಟ್ಟಿಲ್ಲ. ಯಾಕಪ್ಪ ಅಂದ್ರೆ ಭಗವಂತ ಎಲ್ಲ ಕೊಟ್ಟಿರ್ತಾನ, ಆದ್ರೆ ಒಂದು ಮಾತ್ರ ಕೊರತೆ ಇಟ್ಟಿರ್ತಾನ. ನನಗೆ ಏನೋ ಒಂದು ಈ ಸಣ್ಣ ಅಂದಂಗೆ ಒಂದು ಹಲ್ಲು ಕೊಟ್ಟಿರ್ಬೋದು, ಏನೋ ಒಂದು ಮಂದಿ ನೋಡಿದ್ರೆ ಕೂಗು ಹೊಡೆಯಂಗೂ ಕೊಟ್ಟಿರ್ಬೋದು. ಅದು ನೀವು ಕೊಟ್ಟಂಥ ಅಭಿಮಾನ, ಅದಕ್ಕೆ ನಾವು ಒಪ್ತೀನಿ. ಸಾಲಿ ಕಲ್ತಿಲ್ಲ, ಸಾಲಿ ರಟೈಕನೇ ಗೊತ್ತಿಲ್ಲ, ಆದರೂ ಕೂಡ ಏನೋ ನಮ್ಮ ಉತ್ತರ ಕರ್ನಾಟಕದಾಗ ಇದೊಂದು ಮುದುಕ ಬೆಳೀಲಿ, ಇದಕ್ಕೆ ನಿತ್ಯ ನಾವು ಆಶೀರ್ವಾದ ಮಾಡ್ತೇವತ್ತ ಆ ಹೆಸರು ಕೊಟ್ಟಿದ್ದು ಯಾರು ಅಭಿಮಾನಿಗಳೇ? ನೀವು. ನೀವು ಎಲ್ಲಿವರೆಗೆ ಇರ್ತೀರಿ ಅಲ್ಲಿವರೆಗೆ ಈ ಗೋಡಂಬಿ ಕಾಕ ಇರ್ತಾನೆ. ಯಾಕಂದ್ರೆ ಈ ಗೋಡಂಬಿ ಕಾಕಂದ ಏನೂ ಇಲ್ಲ ಕೆಲಸ. ಇಂಥ ಒಂದು ಐವತ್ತೆಂಟು ವಯಸ್ಸಿನಾಗ ವೇದಿಕೆ ಮ್ಯಾಗ ಕರೆದೇನ ಗೋಡಂಬಿ ಕಾಕ ಅಂತ ಹೇಳಿದ್ರಲ್ಲ, ನೀವು ಲಕ್ಷಗಟ್ಟಲೆ ಕೊಟ್ಟಂತ ತೃಪ್ತಿ ಆಯ್ತು ನನಗೆ.
ಯಾಕಪ್ಪ ಅಂದ್ರೆ ಒಬ್ಬ ಬಡತನ ಪರಿಸ್ಥಿತಿ ಒಳಗೆ ಹುಟ್ಟಿ ಬೆಳೆದು ಬರಬೇಕಾಗಿತ್ತು ಅಂದ್ರೆ ಆ ತ್ರಾಸ ಬಹಳ ಇರ್ತದ. ಇವತ್ತಿನವರೆಗೂ ನಮ್ಮ ಊರೊಳಗೆ ಕಟ್ಟಿನೇ ಕೂತಿಲ್ಲ, ನಾಲ್ಕು ಮಂದಿ ಒಳಗೆ ಹೋಗಿ ನಿಂತಿಲ್ಲ. ನಮ್ಮೂರನ್ನವ್ರು ಬಿಡ್ರಿ, ಜಗತ್ತೇ ಬಹಳ ದೊಡ್ಡದೈತಿ, ಜಗತ್ತಿನ ಅಭಿಮಾನಿಗಳು ನನ್ನ ಕರೀತಾರ, ನಾ ಹೋಗ್ತೀನಿ. ಬೇಲೂರಿಗೆ ಒಂದೇ ಒಂದು ಫೋನ್ ಮಾಡಿದ್ರೆ ಬರ್ತೀನಿ. ಯಾಕಪ್ಪ ಅಂದ್ರೆ ಆರ್ಕೆಸ್ಟ್ರಾ ಕರೀಲಿಕ್ಕೂ ನೋಡಕರ ಬಂದು ಮಗ್ಗಲ್ ನಿಂದಿರ್ತೀನಿ. ಆ ಶಕ್ತಿ ಕೊಟ್ಟಿದ್ದು ನೀವು. ಅದಕ್ಕೆ ಈ ಮಾಸಾಳ ಗ್ರಾಮಕ್ಕೆ ಹೆಂಗೆ ಬರಬೇಕಪ್ಪ ಅಂತಂದ್ರೆ ಒಂದು ಸುಮ್ಮ ಪದ್ಯ ರೂಪದಾಗ ಹೇಳೋನು, ಪೆಟ್ಟಿಗಿತ್ತಂದ್ರೆ ಭಾಳ ಚಂದಿತ್ತು. ನಡಿ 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 ಹೋಗು ನಡಿ ದಾಸಾಳ ಗ್ರಾಮಕ್ಕ ಹೋಗು ನಡಿ, ನಡಿ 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 ಹೋಗು ನಡಿ ಮಾಸಾಳ ಗ್ರಾಮಕ್ಕ ಹೋಗು ನಡಿ, ಮಾಸಾಳ ಗ್ರಾಮಕ್ಕ ಹೋಗು ನಡಿ, ಚೌಡೇಶ್ವರಿ ಸೇವಾ ಮಾಡು ನಡಿ ಕಾಕ, ನಡಿ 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 ಹೋಗು ನಡಿ ಮಾಸಾಳ ಗ್ರಾಮಕ್ಕ ಹೋಗು ನಡಿ. ಭಕ್ತರು ಅಲ್ಲಿ ಬರ್ತಾರ ನಡಿ, ತಾಯಿಯ ಸೇವೆ ಮಾಡ್ಯಾರ ನಡಿ, ನಡಿ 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 ಹೋಗು ನಡಿ ಮಾಸಾಳ ಗ್ರಾಮಕ್ಕ ಹೋಗು ನಡಿ. ಇಂದು ಶಿವರಾತ್ರಿ ಇರ್ತದ ನಡಿ, ಉಪವಾಸ ನಾವು ಇರ್ತೇವ್ ನಡಿ ಅನ್ನ, ನಡಿ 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 ಹೋಗು ನಡಿ ಮಾಸಾಳ ಗ್ರಾಮಕ್ಕ ಹೋಗು ನಡಿ. ಇಷ್ಟೇ ನಮ್ಮ ನೋಡ್ರಿ, ಯಾರು ಕೂಡ ಒಂದು ಕಾಮಿಡಿ ಮಾಡಬೇಕಾಗಿತ್ತು, ಯಾರು ಕಲಾವಿದರು ನಿಮ್ಮಂಥ ಪ್ರೇಕ್ಷಕರ ಭೇಟಿ ಆಗಬೇಕಾಗಿತ್ತು ಅಂದ್ರೆ ಅದು ಪೂರ್ವ ಜನ್ಮದ ಪುಣ್ಯ ಇದ್ರೆ ಮಾತ್ರ ಸಿಗ್ತದ. ಬಸವಣ್ಣ ಹಿರೇಮಠ ಅಂತೇಳಿ ಯಾವಾಗ ನನಗೆ ಭೇಟಿ ಆಗ್ತಾರ, ಯಾವಾಗ ಹೋಗಿ ಅವ್ರಿಗೆ ಭೇಟಿ ಆಗ್ಬೇಕಂತ ಆಸೆ ಭಾಳ ಇತ್ತು ನನಗೆ. ಅವರು ಸ್ವಾಮಿಗಳ್ರಿ, ನಾವು ಸ್ವಾಮಿಗಳು. ಅವರು ಬಸವಣ್ಣ ಹಿರೇಮಠ, ನಾವು ಬಸಲಿಂಗಯ್ಯ ಹಿರೇಮಠ. ಅಣ್ಣ ನಾವು ಕೂಡಿ ಒಂದು ರೀಲ್ಸ್ ಮಾಡೀವಿ. ಅಂಥ ಬಸವಣ್ಣ ಹಿರೇಮಠ ಅವರು, ಏ ಕಾಕ ನೀನು ಮಾಸಾಳಕ್ಕೆ ಬರಬೇಕು ಅಂದರು. ಬರ್ತೀನಿ ಅಣ್ಣ. ಅದಕ್ಕೆ ಅಭಿಮಾನಿ ಬಂಧುಗಳೇ, ದೊಡ್ಡ ದೊಡ್ಡ ಕಲಾವಿದರು ಬಂದಾರ, ಎಷ್ಟೋ ಭಕ್ತಿ ಗೀತೆಗಳನ್ನು ಹಾಡ್ತಾರ. ನಿಮಗೆ ನಾ ಬೇಡ್ಕೊಳ್ಳೋದು ಇಷ್ಟೇ, ಯಾವನೇ ಕಲಾವಿದ ಬರಲಿ, ಆ ಕಲಾವಿದನಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಸಹಕಾರ ಮಾಡಿ ನೀವು ಬೆಳೆಸಿದ್ರಿ ಅಂದ್ರೆ ಅವ ಮತ್ತೊಂದು ಊರಾಗ ಹೋಗಿ ಇಂಥ ಮಾಸಾಳ ಗ್ರಾಮಕ್ಕೆ ಹೋಗಿದ್ದೇವೆ, ಆ ಊರಾಗ ಎಂಥ ಭಕ್ತರಪ್ಪ ತಿಳ್ಕೊಂಡು. ಇವತ್ತು ನೋಡ್ರಿ ಶಿವರಾತ್ರಿ, ಆ ಶಿವರಾತ್ರಿ ಇಂಥ ಒಬ್ಬ ದೊಡ್ಡ ಕಲಾವಿದರನ್ನ ಕರೆಸಿ ನೀವು ವೇದಿಕೆ ಮ್ಯಾಗ ಹತ್ತಿಸಿ ನೀವು ಮಾಡಿರಲ್ಲ, ಆ ತಾಯಿ ನಿಮ್ಮನ್ನು ಕಾಪಾಡ್ತಾಳ ತಿಳ್ಕೊಂಡು ಇಲ್ಲಿವರೆಗೆ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ ನನ್ನ ಅಭಿಮಾನಿ ಬಂಧುಗಳಿಗೆ ಈ ಗೋಡಂಬಿ ಕಾಕ ಮಾಡುವ ನಮಸ್ಕಾರಗಳು.
ಕಾಕಾಗ ಜೋರಾದ ಚಪ್ಪಾಳೆ. ಕಾಕ ವಯಸ್ಸಿನಾಗ ಹ್ಯಾಂಗ ಇದ್ದಿರ್ಬೇಕು, ಮೂವತ್ತೆರಡು ಹಲ್ಲು ಪೂರಾ ಹೋಗ್ಯಾವ ಅಂದ್ರ ಸೌಂಡ್ ಹೆಂಗದ ಕಾಕನ್ ಸೌಂಡ? ಮೂವತ್ತೆರಡು ಹಲ್ಲು ಪೂರಾ ಹೋಗ್ಯಾವ ಅಂದ್ರ ಸೌಂಡ್ ಹೆಂಗದ ಕಾಕಂದು? ಗೋಡಂಬಿ
ನೋಡಪ್ಪ, ನಾ ಮೂವತ್ತೆರಡು ಹಲ್ಲು ಕಳ್ಕೊಂಡಿನಿ ಅಂತ ನೀವು ಕಳ್ಕೊಂಡಿರಿ, ಯಾರು ಹೆಣ್ಣು ಕೊಡ್ಲಕ್ಕಿಲ್ಲ.
ಅದಕ್ಕೆ.
ಯಾಕಂದ್ರ ಅದು ದೇವ್ರ ಪುಣ್ಯ. ಹಲ್ಲು ಬಿದ್ರ ಚಾದಲಿದ್ದ ಎತ್ತಿರ್ತಾರಂದ್ರು ನನಗೆ ದೇವ್ರ ಅನುಗ್ರಹ ಮಾಡ್ಯಾನ.
ಹಲೋ ಕಾಕ, ನಿಮ್ದೊಬ್ರು ಭಾಳ ಬಿಗ್ ಫ್ಯಾನ್ ಮತ್ತು ಇನ್ನೊಂದು ನಿಮ್ಮ ದೊಡ್ಡ ಲವ್ವರ್ ಅದು ಬಂದಾರ ಇಲ್ಲಿ,
ಯಾರ್ರೀ ಅವರು?
ಪಲ್ಲವಿ ಮೇಡಮ್ ಬಿಜಾಪುರ. ಅವರಿಗೆ ನನ್ನ ನನ್ನ ಪರವಾಗಿ ನೀವು ಪ್ರಪೋಸ್ ಮಾಡ್ಬೇಕು ಇವತ್ತು. ಒಂದು ಹೂವಿನ ಗುಚ್ಚ ಕೊಟ್ಟು ಪ್ರಪೋಸ್ ಮಾಡ್ಬೇಕು ಅವ್ರಿಗೆ. ಬರ್ರಿ ಮೇಡಮ್, ಬಿಗ್ ಫ್ಯಾನ್ ರೀ ನಿಮ್ಮದು. ಆಯ್ತು, ನಿನಗೆ ಯಾರಂದ್ರೆ ಇಷ್ಟ ಹೇಳು?
ನನಗೆ
ಬಾಯ್ ಫ್ರೆಂಡ್ರ ಅದಾರಲ್ಲ ನಿನ್ಗೆ?
ಇಲ್ಲ.
ಇಲ್ಲ.
ಹಾ ಹ್ಮ್ ನಾ ಹೇಳಲ್ಲಪ್ಪ, ನಂಗೆ ನಾಚಿಕೆ ಬರ್ತೈತಿ.
ಯಾರು ಇಷ್ಟ ನಿನ್ಗೆ? ಏ ನಾಚಿಕೆ ಬರ್ಲಕ್ಕ ಏನೈತಿ, ನಮ್ಮಂಥವ್ರು ಅಲ್ಲಿ ಇದ್ದವ್ರು ಕೂತಿದ್ದೇವು, ಮತ್ತು ಅಲ್ಲಿ ಇಲ್ಲದವ್ರು ಮಗಲ್ ಕೂತಾರ, ಅವ್ರದ್ದು ಅವ್ರ ಬಗ್ಗೆ ಹೇಳಕ್ಕೆ ಏನೈತಿ ಹೇಳ್ಬಿಡು, ಏನಾಗಿಲ್ಲ,
ಇಲ್ಲ ಇಲ್ಲ ಇಲ್ಲ, ನಂಗೆ ನಾಚಿಕೆ ಬರ್ತೈತಪ್ಪ, ನಾ ಹಂಗೆಲ್ಲ ಹೇಳಕ್ ಆಗಂಗಿಲ್ಲ.
ಏನು ಗೊತ್ತಿಲ್ಲದು. ನಮ್ಮ ಗೋಡಂಬಿ ಕಾಕ ಅಂದ್ರೆ ನಮ್ಮ ಸರಿಸಮ ಇದ್ದಂಗೆ, ಏನು ಸ ತೊಂದರೆ ಇಲ್ಲ ಹೇಳ್ಬಿಡು, ನಾಚ್ಕೊಳ್ಳ. ಅವ್ರು ಎದೆ ಹುಡ್ಕೋತಾರ ಹೇಳಿದ್ ಏನು ತೊಂದರೆ ಐತೆ, ಹಾರ್ಟ್ ಗೀಟ್ ಆತೈತೆ ಅವ್ರಿಗೆ.
ಅಲ್ರಿ ಬಸವಣ್ಣರ, ಹೆಣ್ಣು ಎಂದ ನಾಚಿದ್ಲು ಅಂದ್ರ ಅವತ್ತೇ ಮನಸ್ಸದ ತಿಳ್ಕೋಬೇಕು.
ಹೌದು,
ಹೆಣ್ಣು ಬಾಯಿ ಬಿಚ್ಚಿ ಹೇಳಂಗಿಲ್ಲ, ಅವಳ ಸಂಕೇತದಲ್ಲೇ ಆ ಅಭಿನಯ ತುಂಬಿರ್ತದ. ಆಕಿ ಬಂದು ಯಾವಾಗ ಹೆಡಕ ತೆಳಕ ಮಾಡ್ಕೊಂಡು ನಿಟ್ಟು ಮುಗುಳಿನಾಗಿ ನಕ್ಕಾಳಂದ್ರೆ ಅಷ್ಟೇ ತಿಳ್ಕೋಬೇಕು. ಹಣ್ಣ ಒಡೆದು ನೋಡಬಾರ್ದು, ತಿಂದ ನಂತರ ತಾನೇ ಗೊತ್ತಾಗ್ತದೆ. ಇರಲಿ.
ಆಯ್ತು ಹೋಲ್ ಬಿಡ್ರಿ ಅಣ್ಣ. ಗೋಡಂಬಿ ಕಾಕ, ಏನಕ್ಕಾಗಲ್ಲಕ್ಕ ಇವತ್ತು ನಿಮ್ಮ ಕೈಯಿಂದ ಪ್ರಪೋಸ್ ಮಾಡಿಸ್ಬೇಕಂತೇಳಿ ನಾ ಇವತ್ತು ಕರ್ಕೊಂಡ್ ಬಂದೀನಿ. ಪ್ರಪೋಸ್ ಮಾಡ್ತಿರೋ ಇಲ್ಲ ಅಷ್ಟೇ ಹೇಳ್ಬೇಕು, ನಾಚ್ಕೋಬೇಡ್ರಿ. ಆಮೇಲೆ ಇನ್ನೊಂದು ಪ್ರಪೋಸ್ ಮಾಡ್ಬೇಕು, ಮಾಡಿದ ಬಳಿಕ ಅವ್ರು ಒಪ್ಕೊಂಡ್ರು ಅಂತಂದ್ರೆ ನೀವು ಹಾರ್ಟ ಗೀಟ ಪೇಷಂಟ್ ಇದ್ದೆ ಅಂತ ಮೊದಲು ಹೇಳ್ಬಿಡ್ರಿ ಮತ್ತೆ. ಹಾಂ, ಇವತ್ತು ಪ್ರಪೋಸ್ ಮಾಡಿಸ್ಬೇಕಲ್ಲತ್ತೀವಿ. ಒಂದು ಹೂವಿಂದು ಗುಚ್ಚ ಕೊಟ್ಟು ಐತೇನ್ರಣ್ಣ ಹೂವಿಂದು
ಏ ನಾ ಗೋಡಂಬಿ ಮಾಮ ಇಷ್ಟ ಅಂತ ಹೇಳಿ ನಿನ್ ಮುಂದೆ.
ಐತ್ರಾ? ಓಕೆ. ಏ ದೊಡ್ಡದು ಕೊಟ್ಬಿಟ್ರಿ ಅಣ್ಣ, ಏನು ತೊಂದರೆ ಇಲ್ಲ. ದೊಡ್ಡದು ಕೊಟ್ರೆ ದೊಡ್ಡ ದೊಡ್ಡ ಲೆವೆಲ್ದಾಗ ಪ್ರಪೋಸ್ ಇರ್ತೈತ್ರಿ ಅದು. ಹಾಂ, ಪ್ರಪೋಸ್ ಮಾಡ್ರಿ ಒಂದ್ಸಲ ಒಂದ್ಸಲ. ಇವತ್ತು ಏನಕ್ಕಾಗಲ್ಲ ಇವತ್ತು ಮೊದಲಿನ ಕೂಡ ಇವ ಇವತ್ತು ಮೂರು ನಾಲ್ಕು ದಿವಸ ಪ್ಲ್ಯಾನ್ ಐತ್ರಿ ನಮ್ಮದು. ಇದು ನೀವೇ ಪ್ರಪೋಸ್ ಮಾಡಬೇಕು, ಬಿಗ್ ಫ್ಯಾನ್ ಐತ್ರಿ ನಿಮ್ಮದು.
ಇವತ್ತು ಪ್ರಪೋಸ್ ಮಾಡೇಬೇಕು ನೀವು.
ಏ ಯಪ್ಪ, ನಮಗೆ ನೋಡ್ರಿ ಒಂದು ನಮೂನಿ ಹುಡುಗಿಯರಂದ್ರೆ ಬಂದು ಬಿದ್ದು ಇದ್ನೇನಿದ್ದಂಗೆ ನಾವು. ಯಾವಾಗ ನಮ್ಮಕ್ಕಿ ಕರೆದು ಪ್ರಪೋಸ್ ಮಾಡ್ಕೊತಾಳಂದ್ರೆ ನಮಗೆ ಕೊಡಕ್ಕೆ ಗಂಟೆ ಹೋಗ್ಯದ. ಆ ಹೆಣ್ಣು ಅಷ್ಟು ಸರಳ ಒಲೆಯಂಗಿಲ್ರಿ. ಒಲದ ಬಂದಾಳಪ್ಪ ಅಂತಂದ್ರೆ ಅದನ್ನು ತಿರಸ್ಕಾರ ಮಾಡಬಾರ್ದು.
ಕಾಕ ಭಾಳ ಕೊಯ್ದ್ರಿ ಅಂದ್ರೆ ಬೋರ್ಡ್ ಹೋಗ್ಬಿಡ್ತಾಳಕಿ, ಜಲ್ದಿ ಮಾಡ್ರಿ.
ಪಲ್ಲವಿ ಹಿಡಿಯಲ್ಲ ಹೂವ.
ಇವತ್ತಿಗೆ ಒಂದು ವಾರ ಐತ್ರಿ, ಹೆಂಗೆ ಬೆಕ್ಕಾದಂಗೆ ಮಾಡ್ರಿ ಕರೆ. ಒಟ್ಟ ಗೋಡಂಬಿ ಕಾಕನ ಕೈಯಿಂದ ಪ್ರಪೋಸ್ ಮಾಡಿಸ್ರಿ ಅಂತ ಹೇಳಿ ಒಂದು ವಾರದ ಕೇಳಕತ್ತಾಳ.
ಹಲೋ ಹಲೋ, ಅವ್ರು ನಂಗೇನು ಪ್ರಪೋಸ್ ಮಾಡಿಲ್ಲ, ಪ್ರೀತಿಲೇ ರೋಸ್ ಕೊಟ್ಟಾರ, ಸೊ ಅದನ್ನ ತಗೊಂಡಿನ ಅಷ್ಟೇ.
ಯವ್ವ, ಅದು ನನಗೆ ಇಂಗ್ಲೀಷ್ನಾಗ ಮಾತಾಡಕ್ಕೆ ಬರಂಗಿಲ್ಲ. ಏನೇನ ಮಾತಾಡಿ ಮತ್ತೆ ಎಲ್ಲೆಲ್ಲಿಗೆ ಹೋಗಬಾರ್ದು, ಕಲ್ ತಗೊಂಡು ಹೋಗ್ಯಂಗ.
ಏ ಗೋಡಂಬಿ ಮಾಮ,
ಯಾಕಂದ್ರೆ ಸಾಲಿ ಕಲ್ತಿಲ್ಲ.
ನಾ
ನಮ್ಮ ಹಳ್ಳಿ ಭಾಷೆದಾಗ ಇಂಥವು ಪ್ರಪೋಸ್ ಇಲ್ರಿ. ನನ್ನ ಪ್ರೀತಿ ಮಾಡ್ತೀಯ?
I love you ಅಂದ್ರಲ್ಲ ಒಂದ್ಸಲ.
ಆ ನೋಡ್ರಿ ಎಷ್ಟು ಶೃಂಗಾರ. ಇಂಗ್ಲೀಷ್ ಭಾಷೆದೊಳಗೆ ಪ್ರೀತಿ ಮಾಡ್ರಿ, ಅದರ ವೈಶಿಷ್ಟ್ಯನೇ ಬೇರೆ. ನಮ್ಮ ಅಚ್ಚ ಕನ್ನಡದಾಗ ಹಳ್ಳಿ ಪದ್ಧತಿಯೊಳಗೆ ಏ ಹುಡುಗಿ
ಏನ್ ಮಾವ?
ಪ್ರೀತಿ ಮಾಡ್ತೀಯಾ ಅಂತ ಕೇಳಿದ್ರೆ
ಹಂಗಲ್ರಿ, ಏ ಹುಡುಗಿ ಅಂದ ಬಳಕ ನಮ್ಮ ಮುಂದೆ ಚೂಟು ಚೂಟು ಆತ ಆತಲ್ಲ ಆತ.
ಏಯಪ್ಪ ಅವು ಬ್ಯಾರೆ. ಈ ಅಕ್ಕ ಮೊನ್ನೆ ಬಿಜಾಪುರ ಬಲ್ಲಿ ಭೇಟಿಯಾಗಿದ್ದರು. ಅವ್ರನ್ನ ಕೂಡಿ ಈಗಾಗಲೇ ಒಂದು ಈ ವೇದಿಕೆ ಮ್ಯಾಗ ಕೂಡೀವಿ. ಒಳ್ಳೆ ಅವರು ಶೃಂಗಾರ ಅದಾರ, ಭಾಳ ಚಂದ ಹಾಡ್ತಾರ. ಯಾಕಪ್ಪ ಅಂದ್ರೆ ಈ ಮುದುಕನ್ ತಗೊಂಡು ಏನು ಮಾಡೋದು? ಮುದುಕ ಸುಮ್ಮ ಅಭಿನಯಕ್ಕೆ ಏನೂ ತಗದ ಮಾಡವ ಅಲ್ಲಿವ.
ಹೌದು ಹುಲಿ,
ಯಾಕಪ್ಪ ಅಂತ ಕೇಳ್ರಿ, ಇಷ್ಟೆಲ್ಲ ಜನರು ನಮ್ಮನ್ನು ವೇದಿಕೆ ಮ್ಯಾಗ ಕರೆಸಿ ಅವು ಅಕ್ಕನ ಜೋಡಿ ನಮ್ಮ ಜೋಡಿ ಎರಡು ಮಾತಾಡಕ್ಕೆ ಕೊಟ್ಟಿರಲ್ಲ, ಅದೇ ಒಂದು ನೀವು ಕೊಡ್ತಕ್ಕಂಥ ಕಲಾವಿದರಿಗೆ ಒಂದು ಸಹಕಾರ ಸಮಾರಂಭ.
ಬರ್ಲಿ ಚಪ್ಪಾಳೆ.
Thank you so much.
Okay, ಹಾಗೆ.